ಯೋಜನಾ ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಗೌರವಾನ್ವಿತ ಶ್ರೀನಾಥ್ ಬಾಬು ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾಧವಿ ಅವರೇ ಹಾಗೂ ನಮ್ಮ K U Karnataka urban water supply ಬೋರ್ಡ್ನ ಹಾಗೂ ಈ ಒಂದು ನಗರಸಭೆಯ ವ್ಯಾಪ್ತಿಯಲ್ಲಿ ಇಲ್ಲಿ ಹಲವಾರು ವಿಚಾರಗಳನ್ನು ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಹಿಂದೆ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಗರಗಳ ಸಮಗ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ ಅಂತೇಳಿ ಪ್ರಾರಂಭ ಆಯಿತು. ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು, ಬೇರೆ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು ಮತ್ತು ಪುರಸಭೆಗಳಿಗೆ ಇಂತಿಷ್ಟು ಅಂತ ಹೇಳಿ ಎರಡು ಸಾವಿರದ ಏಳು ಎಂಟರಲ್ಲಿ ಪ್ರಥಮ ಬಾರಿಗೆ ಇದು ಪ್ರಾರಂಭ ಆಯಿತು. ಇದಕ್ಕೆ ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷರಾಗಿರ್ತಾರೆ. ಆ ತಾಲೂಕಿನ ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರು ಒಬ್ಬರು ಸದಸ್ಯರಿರ್ತಾರೆ, ಲೋಕಸಭಾ ಸದಸ್ಯರು ಒಬ್ಬರು ಸದಸ್ಯರಿರ್ತಾರೆ, ಆ ನಗರಸಭೆ ಅಥವಾ ಪುರಸಭೆಯ ಅಧ್ಯಕ್ಷರು ಒಬ್ಬರು ಸದಸ್ಯರಿರ್ತಾರೆ. ಇದಕ್ಕೆ ನಿರ್ದಿಷ್ಟವಾದಂಥ ಮಾನದಂಡಗಳಿದ್ದಾವೆ. ಉದ್ದೇಶ ಪ್ರತಿಯೊಂದು ನಗರಸಭೆ ಅಥವಾ ಪುರಸಭೆಯಲ್ಲಿ ಸರಿಯಾದ ರೀತಿ ಸುಂಕ, ಟ್ಯಾಕ್ಸ್ ವಸೂಲಿ ಆಗೋದಿಲ್ಲ, ಊರುಗಳಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ, ನಗರದ ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅದರದ್ದೇ ಆದಂಥ ಸಮಸ್ಯೆಗಳಿರ್ತವೆ, ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿ ಕೈಗೆತ್ತಿಕೋಬೇಕಾದ್ರೆ ಒಂದು ರಸ್ತೆ ಸುಮಾರು ಇನ್ನೂರು ಮುನ್ನೂರು ಮೀಟರ್ ಇರುವಂತಹ ರಸ್ತೆನ ಕೇವಲ ಐವತ್ತು ಮೀಟರ್ ಒಂದು ಕಡೆ ತಗೊಳ್ಳೋದು, ವಾರ್ಡ್ ನಂಬರ್ ಒಂದಲ್ಲಿ ಐವತ್ತು ಮೀಟ್ರು, ವಾರ್ಡ್ ನಂಬರ್ ಏಳರಲ್ಲಿ ಒಂದು ಐವತ್ತು ಮೀಟ್ರು, ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಒಂದು ಐವತ್ತು ಮೀಟ್ರು, ಈ ರೀತಿ ಅವೈಜ್ಞಾನಿಕವಾಗಿ ಯಾವುದೇ ಕಾಮಗಾರಿ ಒಂದು ವ್ಯವಸ್ಥಿತವಾಗಿ ಪೂರ್ಣ ಆಗತಕ್ಕಂಥ ರೀತಿಯಲ್ಲಿ ಆಗ್ತಾ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂತಕ್ಕಂಥದ್ದನ್ನ ಮನಗಂಡು ನಿರ್ದಿಷ್ಟವಾಗಿ ಯಾವುದೇ ಒಂದು ರಸ್ತೆಯನ್ನ ಕೈಗೆತ್ತಿಕೊಂಡ್ರೆ ಒಂದು ಕೋಟಿಗಿಂತ ಕಮ್ಮಿ ಇರಬಾರ್ದು.
ಇದು ನಾವು ಹಿಂದೆನೂ ಇದೇ ರೀತಿ ಪಾಲನೆ ಮಾಡಿದ್ದಕ್ಕೆ ಅವತ್ತು ನನ್ನ ಎಂಟೂವರೆ ವರ್ಷಗಳ ಅವಧಿಯಲ್ಲಿ ಅದು ನಗರೋತ್ಥಾನ ಯೋಜನೆ ಇರ್ಬೋದು, ಇಲ್ಲ K M R P Karnataka Municipal Reforms Programme ಅಂತ ಹೇಳಿ ಸುಮಾರು ಇಪ್ಪತ್ತು ಕೋಟಿಗಳ ಯೋಜನೆಯಲ್ಲಿ ಅವಾಗಲೂ ಕೂಡ ನಾವು ಎಲ್ಲ ರಸ್ತೆಗಳನ್ನ, ಪ್ರಮುಖ ರಸ್ತೆಗಳನ್ನ ಆಯ್ಕೊಂಡು, ಇಲ್ಲಿ ಉದಾಹರಣೆಗೆ ನಮ್ಮ ಎಂ ಜಿ ರೋಡಿಂದ ಪ್ರಾರಂಭ ಆದ್ರೆ ಕನಿಷ್ಠ ಅಲ್ಲಿ ಪಟಾಲಮ್ಮ ದೇವಸ್ಥಾನದವರೆಗೆ ಅಥವಾ ನೆಕ್ಕುಂದಿ ಸ್ಕೂಲ್ ಅವ್ರಿಗೆ ಹೋಗ್ಬೇಕು, ನಂತರ ಕೆಳಗೆ ರೈಲ್ವೆ ಸ್ಟೇಷನ್ ವರ್ಗೆ ಹೋಗ್ಬೇಕು. ಈ ರೀತಿ ಒಂದು ಯೋಜನೆ. ಇಲ್ಲ ಶಾಂತಿನಗರದಿಂದ ಪ್ರಾರಂಭ ಆದ್ರೆ ಪಟಾಲಮ್ಮ ದೇವಸ್ಥಾನದವರೆಗೂ ಆ ರಸ್ತೆ ಆಗ್ಬೇಕು. ಈ ರೀತಿ ಒಂದು ಉದ್ದದ ರಸ್ತೆ ಆಗ್ಬೇಕು. ನಿರ್ದಿಷ್ಟವಾಗಿ ಇಂಥ ವಾರ್ಡು ಅಂತ ವಾರ್ಡು ಅಂತಕ್ಕಂಥ ಭಾವನೆ ಇರಬಾರ್ದು ಅಂತೇಳಿ ಸಮಗ್ರವಾಗಿ ನಗರದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ನಾವು ಎಂಟೂವರೆ ವರ್ಷದಲ್ಲಿ ಕೆ ಎಂ ಆರ್ ಪಿ ಮತ್ತು ನಗರೋತ್ಥಾನ ಇವೆರಡು ಯೋಜನೆಗಳನ್ನ ಕೈಗೆತ್ತಿಕೊಂಡು ಮಾಡುವಂತ ಕೆಲಸ ಮಾಡಿದ್ವಿ. ಆಗ ಗುತ್ತಿಗೆದಾರರು ಒಂದಾಗೋಕೆ ಅವಕಾಶ ಮಾಡಿಕೊಡ್ದಿರ ಅವತ್ತು ಸೇವಿಂಗ್ ಅಮೌಂಟ್ ಆಯ್ತು, ಸೇವಿಂಗ್ಸ್ ಅಮೌಂಟ್ ಉಳಿತಾಯ ಅಮೌಂಟ್ ಆಯ್ತು. ಆ ಉಳಿತಾಯ ಅಮೌಂಟ್ ಅಲ್ಲಿ ಇನ್ನೊಂದಷ್ಟು ರಸ್ತೆಗಳು ತಗೊಂಡ್ವಿ. ಆಗ ಒಬ್ಬ ಅಧಿಕಾರಿ ಅದನ್ನ ಕೊಡೋಕೆ ಒಪ್ಪಲಿಲ್ಲ. ನಾವು ಒಂದು ವರ್ಷ ನಿರಂತರವಾಗಿ ಅವ್ರ ಜೊತೆ ಗಲಾಟೆ ಮಾಡಿ ಕೆ ಯು I D F ಸಿಯಲ್ಲಿ ನಂತರ ಅದನ್ನ ಮಂಜೂರು ಮಾಡಿಸಿದ್ವಿ. ಮಂಜೂರು ಮಾಡಿಸಿ ಚುನಾವಣೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾವು ಚುನಾವಣೆಯಲ್ಲಿ ಟೆಂಡರ್ ಆಗಿ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡಕ್ ಮುಂಚೆ ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ರಿಂದ ನಾವು ಅದನ್ನ ಪ್ರಾರಂಭ ಮಾಡಕ್ ಆಗ್ಲಿಲ್ಲ. ನಂತರ ನಾವು ಸೋತ್ ಮೇಲೆ ಆ ಕಾಮಗಾರಿಗಳಾಯ್ತು. ಅದು ಬಹಳಷ್ಟು ಜನ ಏನಪ್ಪ ಯಾರೋ ಹೊಸ ಶಾಸಕರು ಬಂದಿದ್ದ ಕೂಡಲೇ ಕೆಲಸ ಆಗೋಯ್ತು ಅಂತಕ್ಕಂಥ ಭಾವನೆ, ಅವ್ರು ನಾವೇ ಮಾಡಿಸ್ಬಿಟ್ವಿ ಅಂತ ಹೇಳ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ರು. D S S M T scheme ಅಂತ ಅದನ್ನ ನಾವು ಇಡೀ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಒಂದು ಏಜೆನ್ಸಿ ಅವರಿಗೆ ನಾವು ಹಿಂದೆನೆ ನಾವು ನಗರಸಭೆಯಿಂದ ಅವರಿಗೆ ಯು ಜಿ ಡಿ ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಲೈಟ್ ಇರ್ಬೋದು, ಇವೆಲ್ಲ ಕೇಂದ್ರ ಸರ್ಕಾರ ಅವತ್ತು ಯು ಪಿ ಎ ಸರ್ಕಾರದಲ್ಲಿ U I D S S M T scheme ಇತ್ತು. ಅದರಲ್ಲಿ ಹಣ ತರಬೇಕು ಅಂತೇಳಿ ಒಂದು ಅಂದಾಜು ನಾವು ನಿಕೇತನ್ ಕನ್ಸಲ್ಟೆಂಟ್ಸ್ ಅಂತ ಹೇಳಿ ಅವರಿಗೆ ಕೊಟ್ಟಿದ್ವಿ ನಾವು. ಅವರು ನೂರು ಕೋಟಿಗಳ ಒಂದು ಅಂದಾಜನ್ನ ತಯಾರು ಮಾಡಿದ್ರು. ಚುನಾವಣೆಯಲ್ಲಿ ನಾವು ಸೋತ್ವಿ. ಬಹುಶಃ ಇದೇ ಸ್ಥಳದಲ್ಲೇ ದೊಡ್ಡ ಸಭೆ ಮಾಡಿ ಅಮರ್ ಅವರಿಗೆ ಎಲ್ಲರಿಗೂ ಗುರುತಿರ್ಬೋದು, ನೂರು ಕೋಟಿಗಳ ಯೋಜನೆ ತಯಾರು ಮಾಡ್ಬಿಟ್ಟಿದೀವಿ ಚಿಂತಾಮಣಿಗೆ ಅಂತ ಹೇಳುವಂತ ಕೆಲಸ ಆಯ್ತು. ಎಷ್ಟು ಸಮಯ ಆಗಿತ್ತು ಅದಕ್ಕೆ? ಯಾರ ಯೋಜನೆ ತಯಾರು ಮಾಡೋದಕ್ಕೆ ಕಾರ್ಯಾದೇಶ ಯಾರು ಕೊಟ್ಟಿದ್ದು? ಎಷ್ಟು ಬಡಾವಣೆಗಳ ಎಲ್ಲ ಇಡೀ ನಗರದ ಹೊಸ ಬಡಾವಣೆಗಳ ಕೂಡ ಅಲ್ಲಿ ಕೂಡ ಯು ಜಿ ಡಿ ಆಗ್ಬೇಕು, ಅಲ್ಲೂ ರಸ್ತೆಗಳಾಗ್ಬೇಕು, ಅಲ್ಲಿ ಚರಂಡಿ ಆಗ್ಬೇಕು. ನಾಳೆ ಮನೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ಎತ್ತರ ಮನೆ ನಿರ್ಮಾಣ ಮಾಡಿದ್ರೆ ಅವ್ರ ಮನೆಗೆ ಹತ್ತೋದಿಕ್ಕೆ ಆ ಒಂದು ಸ್ಲೋಪ್ ಆಗ್ತಾರಲ್ಲ, ಒಂದು ಡ್ರೈವೇ, ಅದು ನಾಳೆ ರಸ್ತೆಗೆ ಬಂದ್ರೆ ಈಗ ಇರುವಂತ ರಸ್ತೆಗಳು ಇಪ್ಪತ್ತಡಿ ಇದೆ, ಈ ರೀತಿ ಆಗ್ಬಾರ್ದು. ಒಳಚರಂಡಿ ಆದ್ರೆ ನಾಳೆ ರೋಡ್ ಲೆವೆಲ್ ಫಿಕ್ಸ್ ಆಗುತ್ತೆ, ಅದ್ರ ಅನುಗುಣವಾಗಿ ಅವ್ರು ಬಿಲ್ಡಿಂಗ್ ಕಟ್ಟಕ್ಕಾಗತ್ತೆ ಅಂತೇಳಿ ನಾವು ಎಲ್ಲ ನಗರದ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಪ್ರದೇಶ, ನಗರ ಸಭೆಯಲ್ಲಿ ಯಾರು ಅದು ರೆವಿನ್ಯೂ ಲೇಔಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಯಾವ್ಯಾವ ಖಾತೆ ಆಗಿತ್ತು ಅದನ್ನೆಲ್ಲ ನಾನು ಸುಮಾರು ಒಂದೂವರೆ ವರ್ಷ ನಾವು ಅವ್ರಿಗೆ ಅಧ್ಯಯನ ಮಾಡಿಸಿ ಆ ನೂರು ಕೋಟಿಗಳ ಯೋಜನೆ ತಯಾರು ಮಾಡಿದ್ವಿ. ಅದನ್ನ ಅದನ್ನ ಡೆಲ್ಲಿಗೆ ಹೋದ್ರು ಅಮರ್ ಅವರು ಮತ್ತೊಬ್ಬರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದರು. ಈ ರಾಷ್ಟ್ರದ ಉಪಾಧ್ಯಕ್ಷರು ಉಪ ಉಪಾಧ್ಯಕ್ಷರಾಗಕ್ ಮುಂಚೆ ವಜೀರ್ ಫೋಟೋಲಿ ಇರ್ಲಿಲ್ಲ ರೀ, ಈ ಫೋಟೋಲಿ ಇದ್ರೆ. ಅಲ್ಲಿ ಹೋಗಿ ಒಂದು ಡೆಲ್ಲಿಯಲ್ಲಿ ಒಂದು ನೂರು ಕೋಟಿಗೆ ಈ ತರ ಯೋಜನೆ ಇದೆ ಅಂತ ಕೊಟ್ಟು ಬಂದಿದ್ರು. ಅದನ್ನು ಪೇಪರ್ ಅಲ್ಲಿ ದೊಡ್ಡದಾಗಿ ಹಾಕ್ಸ್ಕೊಂಡ್ರು. ನೂರು ಕೋಟಿ ಎಲ್ಲಿ ಡೆಲ್ಲಿಯಿಂದ ಬೌಂಡ್ರಿಯಿಂದ ಆಚೆಗೆ ಬರ್ಲಿಲ್ಲ, ಹತ್ತು ವರ್ಷದಿಂದ ಕಾಯ್ತಾ ಇದೀವಿ, ಬರ್ಲಿಲ್ಲ. ನಾನು ಹೇಳ್ತಾ ಇರೋದಕ್ಕೆಲ್ಲ ಕಾರಣ ಇದೆ. ಈ ರೀತಿಯಾಗಿ ಏನಾಯ್ತು ನಂತರ ನಾನು ಎಂಟೂವರೆ ವರ್ಷಗಳಲ್ಲಿ ಯಾವ ರೀತಿ ನಗರಕ್ಕೆ ಬದಲಾವಣೆ ತಂದ್ವಿ, ಇದೆಲ್ಲ ರೋಡ್ಗಳು ಏನಿತ್ತು ಅನ್ನೋದು ಚರಿತ್ರೆ ಹೇಳ್ತದೆ. ಈ ರಸ್ತೆಯಲ್ಲಿ ಎಷ್ಟು ಹುಣಸೆ ಮರ ಇತ್ತು ಯಾಜಿ? ಹಾ ತಜ್ಮುಲ್ ತಜ್ಮುಲ್ ಎಷ್ಟು ವಯಸ್ಸು ಗೊತ್ತಿಲ್ಲ ಅಲ್ಲ, ಶಫೀಕ್ ಗೊತ್ತು. ಎಷ್ಟು ಮರಗಳಿತ್ತು, ಹುಣಸೆ ಮರ, ಚೇಳೂರು ರೋಡ್ ಎಷ್ಟು ಅಗಲ ಇತ್ತು. ಇವೆಲ್ಲ ಎಂಟೂವರೆ ವರ್ಷಗಳಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಆಚೆ ಡಬಲ್ ರೋಡ್ ಇರಲಿಲ್ಲ. ಇವೆಲ್ಲ ಡಬಲ್ ರೋಡ್ಗಳು ಬರೀ ಎಂಟೂವರೆ ವರ್ಷದಲ್ಲಿ ನಾವು ಮಾಡುವಂತ ಕೆಲಸ ಮಾಡಿದ್ವಿ. ಗೊತ್ತಿದೆ. I D S M C I D S M T complex ಏನಾಗಿತ್ತು, ಹಂದಿಗಳ ಗೂಡಾಗಿತ್ತು. ಅದನ್ನ ನಾವು ಜನರಿಗೆ ಬಳಕೆ ಮಾಡಕ್ ಮಾಡಿದ್ವಿ. ಸ್ಟೇಡಿಯಂ ಅಂಗಡಿಗಳಲ್ಲಿ ಬಾಡಿಗೆ ಕೊಡುವಂತ ಕೆಲಸ ಮಾಡಿದ್ವಿ. ಈ ರೀತಿ ಹಲವಾರು ಇವತ್ತು I H S D P ಅಲ್ಲಿ ಸುಮಾರು ಎಂಟುನೂರು ಮನೆ ತಂದ್ವಿ. ಸಪ್ತೇಶ್ವರ ಕಾಲೋನಿ ಇರ್ಬೋದು, ಜೆ ಜೆ ಕಾಲೋನಿ ಇರ್ಬೋದು, ವಿನೋಬ ಕಾಲೋನಿ ಇರ್ಬೋದು, ಇಲ್ಲ ಭೋವಿ ಕಾಲೋನಿ ಇರ್ಬೋದು, ಇಲ್ಲ ಮಾರಪಲ್ಲಿ ಇರ್ಬೋದು, ಕನಂಪಲ್ಲಿ ಇರ್ಬೋದು, ತಿಮ್ಸಂದ್ರ ಇರ್ಬೋದು, ಇಲ್ಲ ಊರು ಬಂಡೆ ಮೇಲೆ ಇರ್ಬೋದು. ಈ ರೀತಿ ಇಡೀ ನಗರದಲ್ಲಿ ಎಂಟು ನೂರು ಮನೆ ವೆಂಕಟಕೋಟೆ ಕಾಲೋನಿಯನ್ನು ಒಳಗೊಂಡಂತೆ ಎಂಟು ನೂರು ಮನೆಗಳನ್ನ I H S D P scheme ಅಲ್ಲಿ ನಾವು ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಬಹಳಷ್ಟು ನಗರದಲ್ಲಿ ಬದಲಾವಣೆ, ರಾಜಮಂಡ್ರಿಗೆ ಹೋಗಿ ಗಿಡಗಳು ತಂದು ಇವೆಲ್ಲ ಮಾಡಿದ್ವಿ.
ಒಳಚರಂಡಿದು ಇಲ್ಲಿ ಕೆಟ್ಟೋಗ್ಬಿಟ್ಟಿತ್ತು ಶುದ್ಧೀಕರಣ ಘಟಕ, ಅದನ್ನು ಕೂಡ ರೆಡಿ ಮಾಡಿಸಿ ಅಲ್ಲಿ ಅದನ್ನು ನಡೆಸೋಂಗೆ ಮಾಡಿದ್ವಿ. ಈ ರೀತಿ ನಗರಕ್ಕೆ ಒಂದು ಹೊಸ ರೂಪ ಕೊಡುವಂತ ಕೆಲಸ ಮಾಡಿದ್ವಿ. ತಾಲೂಕ್ ಪಂಚಾಯಿತಿ ಭವನ ಶುರು ಮಾಡಿದ್ವಿ, ತಾಲೂಕ್ ಆಫೀಸ್ ಮೊದಲನೇ ಅಂತಸ್ತು ಕಟ್ಟಿದ್ವಿ. ಇವೆಲ್ಲ ಯಾರು ಮಂಜೂರು ಮಾಡಿಸಿದ್ದು, ಟೆಂಡರ್ ಆಗಿತ್ತು. ತಾಯಿ ಮಕ್ಕಳ ಮಕ್ಕಳ ಆಸ್ಪತ್ರೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಆರೋಗ್ಯ ಇಲಾಖೆ ಕೊಡಿಸಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅರವತ್ತು ಬೆಡ್ಗಳ ಆಸ್ಪತ್ರೆ ಹತ್ತು ಕೋಟಿಯಲ್ಲಿ ಮಂಜೂರು ಮಾಡಿಸಿದ್ವಿ. ಇವೆಲ್ಲ ಒಂದೊಂದೇ ನಾನು ಹೇಳ್ಕೊಂಡು ಹೋಗ್ಬೋದು. ಬರೀ ಎಂಟೂವರೆ ವರ್ಷದಲ್ಲಿ ನಾನು ಮಾಡಿದ್ದೇನೆ. ನಾನು ಮೊನ್ನೆ ಹೇಳಿದೆ ಮಾಜಿ ಶಾಸಕರಿಗೆ ಎ ಬಿ ಸಿ ಡಿ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ ಅಂತ. ಬಹುಶಃ ಈಗ ಪತ್ರಿಕೆ ಆ ಪತ್ರಿಕಾ ಮಿತ್ರರನ್ನ ಬಹುಶಃ ಏನೋ ಕರೆದು ಏನೋ ಅದ್ರ ಬಗ್ಗೆ ಹೇಳಿರ್ಬೋದು. ಅದು ಏನ್ ಹೇಳಿದ್ರೆ ಅದಕ್ಕೆ ಅವ್ರು ಏನ್ ಹೇಳಿರ್ಬೋದು ಮಾಡಿರ್ಬೋದು ಅಂತ ನಾನೇ ಈಗೆಲ್ಲ ಹೇಳ್ತಾ ಇದ್ದೀನಿ. ಎಲ್ಲ ಇದಕ್ಕೆಲ್ಲ ನಾನು ಹೇಳುವಂತ ಪಟ್ಟಿ ಬಹುಶಃ ಬರ್ಕೊಂಡು ಯಾರ ಪಟ್ಟಿ ದೊಡ್ಡದಿದೆ ಯಾರ ಪಟ್ಟಿ ಚಿಕ್ಕದಿದೆ ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ಈಗ ಎರಡು ವರ್ಷದಲ್ಲಿ ಏನ್ ಮಾಡ್ಬೋದು ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ಈಗ ಹೇಳ್ತೀನಿ. ಇದು ಏನೇನು ಪರಿಕಲ್ಪನೆ ಇರ್ಬೋದು ಅಂತಕ್ಕಂಥದ್ದು. ಈ ರೀತಿ ನಾವು ಎಲ್ಲ ವ್ಯವಸ್ಥೆಯನ್ನ ಮತ್ತು ನಗರಕ್ಕೆ ನಾವು ಸ್ವಚ್ಛ ನಗರ ಅಂತ ಹೇಳಿ ನಾವು ಅದಕ್ಕೆ ಅವಾರ್ಡ್ ತಗೊಂಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಿಸ್ಥಿತಿ ಏನಿತ್ತು? ಹತ್ತು ವರ್ಷಗಳ ಸ್ವಚ್ಛ ನಗರದ ಹೆಸರು ಎಲ್ಲೋಯ್ತು? ಇವೆಲ್ಲ ಒಂದೊಂದನ್ನ ನಾವು ಗಮನಿಸಬೇಕು. ನಗರೋತ್ಥಾನ ಯೋಜನೆಯಲ್ಲಿ ನಗರಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯ ಮಾಡಬೇಕು. ಭಕ್ತರಳ್ಳಿ ಅರಸಿನ ಕೆರೆಗೆ ಬೇರೆ ಅನುದಾನ ತರುವಂತದ್ದು ಅವಕಾಶ ಆಗ್ತಾ ಇತ್ತು. ಅದೇ ಹನ್ನೆರಡು ಕೋಟಿ ಹದಿಮೂರು ಕೋಟಿ ನಗರದಲ್ಲಿ ರಸ್ತೆಗಳು ಮಾಡುವಂಥದ್ದಕ್ಕೆ ಉಪಯೋಗಿಸ್ಕೋಬಹುದಾಗಿದೆ. ಅದೇನು ಬರೀ ಚಿಂತಾಮಣಿಗೆ ಕೊಟ್ಟಿದ್ದಲ್ಲ, ನಮ್ಮ ಶಫೀಕ್ ನಾನು ಹೇಳ್ಬೇಕಾಗುತ್ತೆ. ನಗರೋತ್ಥಾನ ಯೋಜನೆ ಇಡೀ ರಾಜ್ಯದ ಯೋಜನೆ, ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ಯೋಜನೆ ಅದು. ಯಾಕಂದ್ರೆ ಏನೋ ವಿಶೇಷವಾಗಿ ಅನುದಾನ ತಂದಿರುವಂತದ್ದು ಲಿಸ್ಟ್ ನಾನು ಓದ್ತೀನಿ. ವಿಶೇಷ ಅನುದಾನ ಅನ್ನೋದಕ್ಕೆ ಒಂದು ಪಟ್ಟಿ ನಾನು ಓದ್ತೀನಿ. ಸುಮಾರು ಆರು ಕೋಟಿ ನಾನು ಯು ಜಿ ಡಿಗೆ ಕನಂಪಲ್ಲಿ ಆಶ್ರಯ ಬಡಾವಣೆ, ತಿಮ್ಸಂದ್ರ ಮತ್ತು ಚೌಡರೆಡ್ಡಿಪಾಳ್ಯ. ಚೌಡರೆಡ್ಡಿಪಾಳ್ಯದಲ್ಲಿ ಒಳಚರಂಡಿನೇ ಇರಲಿಲ್ಲ. ಬಹಳ ಜನ ದಯವಿಟ್ಟು ನೆನೆಸ್ಕೊಳ್ಳಿ, ಯಾರು ಚೌಡರೆಡ್ಡಿಪಾಳ್ಯದಲ್ಲಿ ಒಳಚರಂಡಿ ಮಾಡಿಸಿದ್ದು, ಯಾರು ಚೌಡರೆಡ್ಡಿಪಾಳ್ಯದಲ್ಲಿ ರಸ್ತೆಗಳ ಮೇಲೆ ಹಾಕ್ಸಿದ್ದು, ಯಾವ ಅವಧಿಯಲ್ಲಿ ಆಯ್ತು, ದಾಖಲೆಗಳು ತಗೊಳ್ಳಿ. ಮುನ್ಸಿಪಾಲ್ಟಿಯಲ್ಲಿ ಆರು ಕೋಟಿ ಅನುದಾನ ತಂದು ಇವೆಲ್ಲ ಆ ಕಡೆ ಭಾಗದಲ್ಲಿ ಮಾಡಿ ನೆಕ್ಕುಂದಿ ಕೆರೆಗೆ ಗಲೀಜ್ ನೀರು ಹೋಗ್ತಾ ಇದೆ ಅಂತೇಳಿ ಅದಕ್ಕೆ ಪೈಪ್ ಲೈನ್ ಹಾಕ್ಸಿದ್ವಿ. ಶುದ್ಧೀಕರಣ ಘಟಕ ಮಾಡಬೇಕು ಅಂತ ಹೇಳಿದ್ವಿ. ಅಲ್ಲಿ ಬುಕ್ಕನಹಳ್ಳಿ ಕೆರೆಯಲ್ಲಿ ಜಾಗ ನಮ್ಮ ಇವರು ಒಪ್ಲಿಲ್ಲ, ಎನ್ ಜಿ ಟಿ ಅವರು ವಿರೋಧ ಮಾಡ್ತಾರೆ ಅಂತ ಹೇಳಿ ಅದನ್ನ ಬೇಡ ಅಂತ ಹೇಳಿದ್ರು. ಕಡೆಗೆ ಕಡೆಗೆ ನಾವು ಅಲ್ಲಿ ಭೂಸ್ವಾಧೀನ ಮಾಡಿಕೊಂಡು ಮಾಡ ಅಂತೇಳಿ ಅದೊಂದು ಪೆಂಡಿಂಗ್ ಆಯ್ತು. ಈ ರೀತಿ ಹಲವಾರು ಕೆಲಸಗಳನ್ನ ಎಂಟೂವರೆ ವರ್ಷದಲ್ಲಿ ಮಾಡುವಂಥದ್ದಾಯ್ತು. ಹತ್ತು ವರ್ಷಗಳಲ್ಲಿ ಏನಾಯ್ತು ಅಂತಕ್ಕಂಥದ್ದು ನಿಮ್ ಕಣ್ಮುಂದೆ ಇರ್ತಕ್ಕಂಥ ಚಿತ್ರಣ. ಮಾಡಿರ್ತಕ್ಕಂಥ ಗುಣಮಟ್ಟದ ರಸ್ತೆಗಳು ಹಾಳಾಯ್ತು. ಯಾರು ಯದ್ವಾ ತದ್ವಾ ಇಷ್ಟಾನುಸಾರ ರಸ್ತೆಗಳು ಅಗಿಯಕ್ಕೆ ಶುರು ಮಾಡಿದ್ರು. ಸ್ವೇಚ್ಛಾಚಾರ ಸಿಕ್ತು, ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ಪೇಪರ್ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು, ಕಸ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು. ಯಾಕಂದ್ರೆ ಒಳ್ಳೆಯವರು, ನಾವೆಲ್ಲ ಕೆಟ್ಟವರು. ನಾವು ಊರು ಸ್ವಚ್ಛವಾಗಿರ್ಬೇಕು, ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ನಮ್ಮೂರು ಮಾದರಿ ಆಗಿರ್ಬೇಕು, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಎಲ್ಲ ಮಾಡಿದ್ವಿ. ಕಾಲೇಜ್ ಬಿಲ್ಡಿಂಗ್ಗಳು ಇರ್ಬೋದು, ಅದಕ್ಕೊಂದು ರೂಪ ಕೊಡುವಂತ ಕೆಲಸ ಮಾಡಿದ್ವಿ. ಡಿಗ್ರಿ ಕಾಲೇಜ್ ಇರ್ಬೋದು, ಪಿ ಯು ಸಿ ಕಾಲೇಜುಗಳಿರ್ಬೋದು, ಇವೆಲ್ಲಕ್ಕೂ ಒಂದು ರೂಪ ಕೊಡುವಂತ ಕೆಲಸವನ್ನು ಮಾಡಿದ್ವಿ ನಾವು. ಇವೆಲ್ಲ ಒಂದೊಂದು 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 ನಾವು ಮಾಡ್ಕೊಂಡು ಬಂದ್ವಿ. ಹತ್ತು ವರ್ಷ ಬಹುಶಃ ಪಟ್ಟಿ ಅವ್ರು ಕೊಟ್ಟರೆ ಬಹುಶಃ ಹೇಳ್ಬೋದು. ಇವತ್ತು ಇವೆಲ್ಲ ನಾವು ನಗರೋತ್ಥಾನ ಯೋಜನೆ ಎರಡು ಸತಿ ಬಂದಿದೆ. ಒಂದ್ರೆ ಒಂದ್ ಸತಿ ಬಂದಿದ್ದ ದುಡ್ಡೆಲ್ಲ ಭಕ್ತರಳ್ಳಿ ಅರಸಿನ ಕೆರೆಗೆ ಹೋಯ್ತು. ಇನ್ನು ಮಿಕ್ಕಿದ ದುಡ್ಡು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದಾವೆ ಚಿಂತಾಮಣಿ, ಮಾಳಪ್ಪಲ್ಲಿ ಕೆರೆ ಬಹಳ ದೊಡ್ಡದು, ಅಲ್ಲಿ ಯಾರಾದ್ರೂ ಬಿದ್ದೋದ್ರೆ ಸತ್ತೋಗ್ತಾರೆ. ಯಾವ್ದು ಮಾಳಪ್ಪಲ್ಲಿ ಕೆರೆ ಅಂದ್ರೆ ಪಿ ಡಬ್ಲ್ಯೂ ಶೆಣ್ಸಟ್ಟಹಳ್ಳಿ ಕೆರೆ, ಪಿ ಡಬ್ಲ್ಯೂ ಡಿ ಆಫೀಸ್ ಮುಂದೆ, ಅದಕ್ಕೆ ರಸ್ತೆಗೆ ಬ್ಯಾರಿಯರು, ಇದೆಲ್ಲೋ ರಸ್ತೆಗೆ ಬ್ಯಾರಿಯರು, ಇವೆಲ್ಲ ಅವಶ್ಯಕತೆ ಇತ್ತ? ಬ್ಯಾರಿಯರ್ ಹಾಕೋ ಅವಶ್ಯಕತೆ ಇತ್ತ? ಒಂದು ವ್ಯವಸ್ಥಿತವಾಗಿ ಊರೊಳಗೆ ಇರ್ತಕ್ಕಂಥ ರಸ್ತೆಗಳು ಮಾಡ್ಬೋದಾಗಿತ್ತು. ಯಾವುದೇ ಪಕ್ಷ ಇರಲಿ, ಹತ್ತು ಕೋಟಿ ರೂಪಾಯಿ ಎಸ್ ಎಫ್ ಸಿ ಗ್ರಾಂಟು ವಿಶೇಷ ಅನುದಾನ ಅವರು ತಂದಿರ್ತಕ್ಕಂಥದ್ದು. ಅದು ಎಲ್ಲ ಹಾಕಿದ್ದಾರೆ ಅಂದ್ರೆ ನಾಲ್ಕು ನಾಲ್ಕೂವರೆ ಕೋಟಿ ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಹಾಕಿದ್ದಾರೆ. ಬೇರೆ ಇನ್ನೆಲ್ಲೂ ಹಾಕಿರ್ಲಿಲ್ಲ, ಬೇರೆ ಯಾರು ಅವರ ಸದಸ್ಯರು ವಾರ್ಡ್ ಇರಲೇ ಇಲ್ಲ. ನಾವು ಅದನ್ನ ರೀಅಪ್ರೋಪ್ರಿಯೇಟ್ ಮಾಡಿದ್ವಿ. ಈಗ ಅಕ್ಷಯ್ ಹೇಳ್ತಾ ಇದ್ರು, ಒಂದು ರಸ್ತೆ ಇನ್ನೂರು ಮೀಟರ್ ಇದ್ರೆ ಐವತ್ತು ಅರವತ್ತು ಮೀಟ್ರು, ಚರಂಡಿ ಒಂದು ಐವತ್ತು ಮೀಟ್ರು, ಇದು ಯಾವ ರೀತಿ ಉಪಯೋಗ ಆಗುತ್ತೆ ಜನಕ್ಕೆ? ನಾವು ಅದನ್ನ ರೀಅಪ್ರೋಪ್ರಿಯೇಟ್ ಮಾಡಿ ಆ ಚರಂಡಿಗಳು ಒಂದು ರಸ್ತೆ ತಗೊಂಡ್ರೆ ಫುಲ್ ರಸ್ತೆ ತಗೋಬೇಕು, ತಾರ್ ರಸ್ತೆ ಆದ್ರೆ ಫುಲ್ ಹಾಕ್ಬೇಕು ಅಂತೇಳಿ ಅದರಲ್ಲಿ ಮಾರ್ಪಾಟ್ ಮಾಡಿಸಿದ್ವಿ. ಯಾವುದು ಅವರು ಏನು ಹತ್ತು ಕೋಟಿ ವಿಶೇಷ ಅನುದಾನ ತಂದಿದ್ದೀವಿ ಅಂತ ಬಹುಶಃ ನಮ್ಮ ಮಾಧ್ಯಮ ಸ್ನೇಹಿತರು ಕೆಲವೆಲ್ಲ ಲೇಟಾಗಿ ಬಂದ್ರು. ವಿಶೇಷವಾಗಿ ಹನ್ನೊಂದು ಗಂಟೆಗೆ ಸ್ಪೆಷಲ್ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿದ್ರು, ಎಲ್ಲ ನಗ್ತಾ ಇದ್ದಾರೆ. ಅದರಿಂದ ಬಹುಶಃ ಅವೆಲ್ಲ ಹೇಳಿರ್ತಾರೆ, ನಾನು ಹತ್ತು ಕೋಟಿ ನಾನು ಹೇಳ್ತಾ ಇದ್ದೀನಿ. ನಗರೋತ್ಥಾನ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಮಂಜೂರಾಯ್ತು.
ಅದಕ್ಕೆ ರಸ್ತೆಗಳನ್ನ ಗುರುತಿಸಿದ್ರು. ಯಾವ ರೀತಿ ಗುರುತಿಸಿದ್ರು ಅಂದ್ರೆ, ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಒಂದು ನೂರು ಮೀಟ್ರು, ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ನೂರು ಮೀಟ್ರು, ವಾರ್ಡ್ ನಂಬರ್ ಏಳರಲ್ಲಿ ನೂರು ಮೀಟ್ರು, ಈ ರೀತಿ ತುಂಡು ರಸ್ತೆಗಳನ್ನ ಗುರುತಿಸಿ ಟೆಂಡರ್ ಮಾಡಿದ್ರು. ಚುನಾವಣೆ ಮುಂಚಿತವಾಗಿ ಅದು ನಮ್ಮ ಅದೃಷ್ಟ ಅಂತ ಕಾಣ್ತದೆ, ಟೆಂಡರ್ ಅನ್ನ ತೆಗೆದುಕೊಂಡವರು ನನಗೆ ಗೊತ್ತಿದ್ರು. ಕೋಲಾರ ತಾಲೂಕಿನ ಯಲವಾರ ಸೊನ್ನೇಗೌಡ ಅಂತೇಳಿ ತಗೊಂಡಿದ್ರು. ಅವ್ರು ನನಗೆ ಕೇಳಿದ್ರು, ಚುನಾವಣೆ ಮುಂಚೆ ಇನ್ನೇನು ಒಂದೆರಡು ದಿವಸದಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ, ಹಣ ಕೆಲಸ ಶುರು ಮಾಡ್ಲಾ ಅಂತ. ಇರಪ್ಪ, ಇನ್ನೊಂದ್ ಎರಡು ದಿವಸ ಚುನಾವಣೆ ಇದೆ, ಈಗ ಮಾಡಿ ಏನ್ ಮಾಡ್ತೀಯ, ನೀನ್ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯ್ತು, ಚುನಾವಣೆ ಆಯ್ತು, ನೀವು ಫಲಿತಾಂಶ ನೀವು ಕೊಟ್ರಿ, ನಾನು ಶಾಸಕ ಆದೆ, ಮಂತ್ರಿ ಆದೆ, ನಾನೇ ಜಿಲ್ಲಾ ಮಂತ್ರಿ ಆದೆ. ಈಗ ನನ್ನ ಜವಾಬ್ದಾರಿ ಏನು? ದುಡ್ಡು ವ್ಯರ್ಥ ಆಗ್ಬಾರ್ದು, ಇಪ್ಪತ್ತು ಕೋಟಿ ಚಿಲ್ಲರೆ ವ್ಯರ್ಥ ಆಗ್ಬಾರ್ದು, ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗ್ಬೇಕು. ಮುಖ್ಯ ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಮಾಡಿರ್ತಕ್ಕಂಥ ರಸ್ತೆಗಳೆಲ್ಲ ಹಾಳಾಗೋಗಿದೆ. ಅದನ್ನೆಲ್ಲ ಸರಿಯಾದ ರೀತಿ ಮಾಡಬೇಕು ಅಂತ ಹೇಳಿ ನಾವು ಸುಮಾರು ಹಲವಾರು ಮೀಟಿಂಗ್ ಅನ್ನು ಮಾಡಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟು ಮೊದಲಾಗಿರ್ತಕ್ಕಂಥ ಟೆಂಡರ್ ಅನ್ನ ಕ್ಯಾನ್ಸಲ್ ಮಾಡಿಸಿ ಆ ಗುತ್ತಿಗೆದಾರರ ಹತ್ರ ಕೂಡ ನಿರಕ್ಷೇಪಣಾ ಪತ್ರವನ್ನು ತಗೊಂಡು ಆ ಟೆಂಡರ್ ಎಲ್ಲ ಕ್ಯಾನ್ಸಲ್ ಮಾಡಿ ಆ ಪ್ರಕ್ರಿಯೆಗಳೆಲ್ಲ ಮಾಡಲಿಕ್ಕೆ ಸುಮಾರು ಸಮಯ ಆಯಿತು. ಸುಮಾರು ನಂತರ ನಾನು ಎಲ್ಲೆಲ್ಲಿ ರಸ್ತೆ ಆಗಬೇಕು ಅಂತೇಳಿ, ಉದಾಹರಣೆಗೆ ಎಂ ಜಿ ರೋಡಿಂದ ದೊಡ್ಡಪೆ ನಮ್ಮ ಏನೋ ಊರ್ ಮುಂದೆ ರಸ್ತೆ ಪೂರ್ತಿ ಎಲ್ಲರಿಗೂ ಶಾಂತಿನಗರವರೆಗೂ ಆಗಬೇಕು, ಅಲ್ಲಿರ್ತಕ್ಕಂಥ ಕ್ರಾಸ್ ರೋಡ್ ಆಗಬೇಕು, ಮತ್ತೆ ಅಲ್ಲಿಂದ ಪಟಾಲಮ್ಮನ ದೇವಸ್ಥಾನಕ್ಕೆ ಬರಬೇಕು. ಆಜಾದ್ ಚೌಕಿಂದ ನಿಮಗೆ ಗೊತ್ತಿದೆ, ಒಂದು ಎಕ್ಸ್ಪ್ರೆಸ್ ಲೈನ್ ಹಾಕೋದಕ್ಕೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಆ ರಸ್ತೆ ಎಲ್ಲ ಹಾಳು ಮಾಡಾಕಿದ್ದಾರೆ. ಅದು ಕೂಡ ಆ ರಸ್ತೆಗೆ ಹಾಕ್ಬೇಕು ಅಂತೇಳಿ ಅಲ್ಲಿಂದ ಹಿಡಿದು ಸೀದಾ ಆ ರಸ್ತೆ ಪೂರ್ತಿ ಹಾಕುವಂಥದ್ದು ಅದಕ್ಕೆ ಹಾಕಿದ್ದೀವಿ. ಈಗ ಉದಾಹರಣೆಗೆ ಇಲ್ಲಿ ಫಾರೆಸ್ಟ್ ಆಫೀಸಿಂದ ಹಿಡಿದು ಹಿಂಗೆ ಹೋಗಿ ವಾಣಿ ಸ್ಕೂಲು ಆ ರಸ್ತೆ ಅದನ್ನ ಹಾಕ್ಬೇಕು ಅಂತೇಳಿ ಅದನ್ನು ಮಾಡುವಂಥದ್ದು. ಈ ರೀತಿ ವೆಂಕಟಗಿರಿ ಕೋಟೆ ಮುಖ್ಯ ರಸ್ತೆ ಅವತ್ತು ಯಾವತ್ತೂ ಹಾಕಿದ್ದು, ಅದು ಹಾಕಿರಲಿಲ್ಲ. ಸಪ್ತೇಶ್ವರ ಕಾಲೋನಿಯಲ್ಲಿ ಮತ್ತು ವಿನೋಬ ಕಾಲೋನಿ ಎಸ್ ಸಿ ಪಿಯಲ್ಲಿ ಸಂಪೂರ್ಣವಾಗಿ ವಿನೋಬ ಕಾಲೋನಿಯಲ್ಲಿ ರಸ್ತೆಗಳೆಲ್ಲ ಪೂರ್ತಿ ಹಾಳಾಗಿದೆ ಅಂತೇಳಿ ಅದನ್ನು ಪೂರ್ತಿ ಒಂದೇ ಸತಿ ಮುಗಿಸ್ಬೇಕು ಅಂತೇಳಿ ಅದಕ್ಕೆ ಹಾಕುವಂತ ಕೆಲಸವನ್ನು ಮಾಡಿದ್ದೀವಿ. ಈ ರೀತಿ ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನ ಇವತ್ತು ಆಯ್ಕೆ ಮಾಡಿಕೊಂಡು ಕನಿಷ್ಠ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ರಸ್ತೆಗಳು ಅಭಿವೃದ್ಧಿ ಆಗಲಿ, ಮುಂದೆ ನಾವು ಬೇರೆ ಸ್ಕೀಮ್ಗಳಲ್ಲಿ ಬಡಾವಣೆಗಳಲ್ಲಿ ಇರ್ತಕ್ಕಂಥ ಉಳಿದಂಥ ರಸ್ತೆಗಳನ್ನ ಮಾಡೋಣ ಅಂತ ಹೇಳಿ ನಾವು ಅದನ್ನ ಬದಲಾವಣೆ ತಂದು ನಮ್ಮ ಸದಸ್ಯರು ಮತ್ತು ನಾನು ಇನ್ನ ನನ್ನ ನನ್ನ ಒಂದು ನಾನು ನೋಡಿರ್ತಕ್ಕಂಥದ್ದನ್ನ ಗಮನದಲ್ಲಿ ಇಟ್ಕೊಂಡು ಅವೆಲ್ಲ ಬದಲಾವಣೆಗಳನ್ನ ಮಾಡಿ ಅದನ್ನ ಮತ್ತೆ ಅನುಮೋದನೆ ಮಾಡಿಸಿ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಯಿಂದ ಮತ್ತೆ ನಾವು ಸ್ಟೇಟ್ ಲೆವೆಲ್ ಕಳಿಸಿ ಅಲ್ಲಿ ಅನುಮೋದನೆ ತಗೊಂಡು ಟೆಂಡರ್ ಎಲ್ಲ ಪ್ರಕ್ರಿಯೆ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಒಂದೆರಡು ಸತಿ ತಡ ಆಯಿತು. ಈಗ ಟೆಂಡರ್ ಎಲ್ಲ ಅನುಮೋದನೆ ಆಗಿ ಇವತ್ತು ಅದಕ್ಕೆ ಚಾಲನೆ ಕೊಡುವಂತ ಕೆಲಸ ಮಾಡಿದ್ವಿ. ನಾನು ಇದನ್ನ ನಾನ್ ತಂದೆ ಗ್ರಾಂಟು ಅಂತ ನಾನು ಹೇಳಕ್ ಹೋಗ್ತಾ ಇಲ್ಲ. ಇದು ಸರ್ಕಾರ ಅವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂಥ ಗ್ರಾಂಟ್ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಗ್ರಾಂಟ್ ಅನ್ನ ಎಲ್ಲ ನಗರಸಭೆಗಳಿಗೆ ಕೊಡುವಂತ ಕೆಲಸ ಮಾಡಿದ್ರು. ದೊಡ್ಡ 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 ನಗರಸಭೆಗಳಿಗೆ ಕೊಟ್ಟರು, ಪುರಸಭೆಗಳಿಗೆ ಕೊಡಲಿಲ್ಲ. ಉಪಯೋಗ ಆಗಬೇಕು ಅಂತಕ್ಕಂಥ. ಮತ್ತು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ನಾವು ಉದಾಹರಣೆಗೆ ಟಿಪ್ಪು ನಗರ ಮತ್ತು ಚೌಡರೆಡ್ಡಿಪಾಳ್ಯದಲ್ಲಿ ನಿರಂತರವಾಗಿ ಒಳಚರಂಡಿ ಸಮಸ್ಯೆ ಆಗ್ತಾ ಇದೆ. ಅದು ನಾವು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವ್ರನ್ನ ಕರೆಸಿ ಯಾಕೆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಹಿಂದೆ ಲೆವೆಲ್ ಸರಿಯಾಗಿ ಹಾಕಿಲ್ಲ ಸರ್, ರಿವರ್ಸ್ ಹಾಕಿದ್ದಾರೆ ಅಂತ. ಈಗ ಈ ಭಾಗದಲ್ಲಿ ಪೂರ್ತಿ ಒಳಚರಂಡಿಯನ್ನು ಬದಲಾಯಿಸಬೇಕು ಅಂತ ಮಾಡ್ತಾ ಇದ್ದೀವಿ. ಕೆ ಡಿ ಎಲ್ ಸ್ಕೂಲ್ ಭಾಗದಲ್ಲೂ ಕೂಡ ಒಳಚರಂಡಿ ವ್ಯವಸ್ಥೆ ಸಮಸ್ಯೆ ಆಗಿದೆ. ಇನ್ನ ಕೆಲವು ಕಡೆ ಎಲ್ಲೆಲ್ಲಿ ಇದೆ ಅಂತ ಹೇಳಿ ಅದನ್ನೆಲ್ಲ ಗುರುತಿಸಿ ಇನ್ನ ಬೇರೆ ಹೇಳ್ತೀನಿ ನಾನು ಹೇಳೋದು ಸಂದರ್ಭದಲ್ಲಿ. ಅಲ್ಲಿಗೆ ಸುಮಾರು ಒಟ್ಟು ಎರಡು ಸೇರಿ ಮೂರು ಕೋಟಿ ರೂಪಾಯಿಗಳನ್ನ ಚಿಲ್ಲರೆ ನಾವು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ನಗರಸಭೆ ಎರಡು ವರ್ಷಗಳಲ್ಲಿ ತಗೊಂಡ್ವಿ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ತಗೊಂಡ್ವಿ. ತಗೊಂಡಾಗ ಒಂದಕ್ಕೆ ಹಣ ಬಿಡುಗಡೆ ಆಯಿತು, ಅದು ಒಂದೂವರೆ ಕೋಟಿ ಟೆಂಡರ್ ಆಗಿದೆ. ಈಗ ಇನ್ನೊಂದು ಮೊನ್ನೆ ಹಣ ಬಿಡುಗಡೆ ಆಯಿತು, ಕೇಂದ್ರ ಸರ್ಕಾರದಿಂದ ಬಂತು, ಅದನ್ನ ಮತ್ತೆ ಕೊಟ್ಟಿದ್ದೀವಿ. ಈಗ ಅದನ್ನ ನಾವು ಟೆಂಡರ್ ಕರೆದಿರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ರೀತಿ ಪ್ರತಿಯೊಂದು ನಾವು ಒಂದು ವ್ಯವಸ್ಥಿತವಾಗಿ ಆಗ್ಬೇಕು ಅಂತ ಹೇಳಿ ಈಗ ಮತ್ತೊಂದು ಸ್ಕೀಮ್ ಈಗ K U D F C ಮುಖಾಂತರ ಎನ್ ಜಿ ಟಿದು ಒಂದು ಗ್ರಾಂಟ್ ತಗೊಂಡಿದ್ದೀವಿ ನಾವು ಒಳಚರಂಡಿ ವ್ಯವಸ್ಥೆಗೆ. ಸುಮಾರು ನಾನು ನಲವತ್ತು ಕೋಟಿ ರೂಪಾಯಿ ನಾನು ನಮ್ಮ ಬೈರತಿ ಸುರೇಶ್ ಅವರು ನನಗೆ ವಿಶೇಷವಾಗಿ ಅದನ್ನು ಕೊಡುವಂಥ ಕೆಲಸ ಮಾಡಿದ್ರು. ಚಿಂತಾಮಣಿಗೆ ನಲವತ್ತು ಕೋಟಿ, ಶಿಡ್ಲಘಟ್ಟಕ್ಕೆ ಮೂವತ್ತು ಕೋಟಿ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ. ಇದ್ರ ಜೊತೆಯಲ್ಲಿ ಮತ್ತೊಂದು ಒಂದು ಶುದ್ಧ ಏನೋ ಶುದ್ಧೀಕರಣ ಘಟಕ, ತ್ಯಾಜ್ಯ ಶುದ್ಧೀಕರಣ ಘಟಕ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಈಗ ಅಲ್ಲಿ ಚೊಕ್ರಡ್ಡಿಹಳ್ಳಿ ಹತ್ರ ಒಂದು ಜಾಗ, ಎರಡು ಎಕರೆ ಜಾಗ ನಿಗದಿಯಾಗಿದೆ, ಮುನ್ಸಿಪಾಲ್ಟಿಗೆ ಬಂದಿದೆ. ಅಲ್ಲಿ ಮಾಡಬೇಕು ಅಂತೇಳಿ ಒಟ್ಟು ಐವತ್ತೆರಡು ಕೋಟಿದು ಮಾಡಿಸಿದ್ವಿ. ಇನ್ನ ಉಳಿದಂತ ಇನ್ನ ಬಹಳಷ್ಟು ಏನು ಒಂದು ಇಪ್ಪತ್ತು ಕೋಟಿಯಲ್ಲಿ ಸುಮಾರು ಭಾಗಗಳಲ್ಲಿ ನಗರದಲ್ಲಿ ಕೆಲವು ಭಾಗಗಳಲ್ಲಿ ಯು ಜಿ ಡಿ ಇಲ್ಲ, ಅದನ್ನ ತೆಗೆದುಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನ ಬೇಕಾಗಿರ್ತಕ್ಕಂಥದ್ದು ಇನ್ನ ನಾನು ಅವರು ಎಲ್ಲ ಪೂರ್ತಿ ಸಮಗ್ರವಾಗಿ ಅದನ್ನ K U D F C ಅವರು ಸರ್ವೆ ಮಾಡಿದ್ದಾರೆ. ಇನ್ನ ಮೂವತ್ತು ಕೋಟಿ ಬೇಕು ಅಂತ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಸ್ ಟಿ ಪಿ ಹಳೆಯದು ಎರಡು ಒಟ್ಟಿಗೆ ತಗೊಳ್ತೀವಿ ಅಂದ್ರೆ ನಾನು ಆಗೋದಿಲ್ಲ. ಫಸ್ಟ್ ಇದು ನಡೀತಾ ಇದೆ, ಇದು ನೆಕ್ಸ್ಟ್ ಇದು ಜಾಗ ಐದು ಎಕರೆ ಜಾಗ ಇದೆ, ನಾವು ಅದನ್ನ ದೊಡ್ಡದು ಮಾಡೋಣ ಮುಂದೆ. ಈಗ ಆ ದುಡ್ಡು ಅದಕ್ಕೆ ಹತ್ತು ಕೋಟಿ ವೇಸ್ಟ್ ಮಾಡೋದು ಬೇಡ. ನಾವು ನಗರದಲ್ಲಿ ಎಲ್ಲೆಲ್ಲಿ ಯು ಜಿ ಡಿ ಹಳೆ ಆಗಿದೆ ಹಾಳಾಗಿದೆ, ಎಲ್ಲೆಲ್ಲಿ ನಗರದ ಹೃದಯ ಭಾಗದಲ್ಲಿ ಹಳೆ ಯು ಜಿ ಡಿ ಹಾಳಾಗಿದೆ, ಅದನ್ನೆಲ್ಲ ತಗೋಬೇಕು ಅಂತೇಳಿ ಇದನ್ನ ಗೋಪಸಂದ್ರದಲ್ಲಿ ನಮ್ಮ ಇದು ಗೋಪಸಂದ್ರದಲ್ಲಿ ಇರ್ತಕ್ಕಂಥ ಎಸ್ ಟಿ ಪಿದು ಅದನ್ನ ಉನ್ನತೀಕರಣ ಮಾಡ್ತಕ್ಕಂಥದ್ದು ಸದ್ಯಕ್ಕೆ ಈಗ ನಡೀತಾ ಇದೆ. ಅದನ್ನ ನಡೆಸುವಂತ ಕೆಲಸ ಮಾಡಿದೆ.
ನಮ್ಮ ಶಫೀಕ್ ಅವರು ನಿರಂತರವಾಗಿ ನನಗೆ ಹೇಳ್ತಾ ಇದ್ರು, ನಮ್ಮ ಗೋಪಸಂದ್ರ ಕೆರೆ ಗಲೀಜಿದೆ ಗಲೀಜಿದೆ ಅಂತ. ಈಗ ಒಂದು ಹಂತದ ಕೆಲಸ ಮಾಡಿದ್ದೀವಿ, ಏನು ಯು ಜಿ ಡಿ ನೀರು ಹೋಗ್ತಾ ಇತ್ತು. ಈಗ ನೆಕ್ಸ್ಟ್ ನಾವು ಬೇರೆ ಸ್ಕೀಮಲ್ಲಿ ಆ ಕೆರೆಯನ್ನ ಶುದ್ಧೀಕರಣ ಮಾಡಬೇಕು, ಆ ಕೆರೆಗೆ ಒಂದು ಏನಾದರೂ ಒಂದು ಇದು ಮಾಡಬೇಕು ಅಂತೇಳಿ ಆ ಪ್ರಯತ್ನ ಕೂಡ ಮುಂದಿನ ದಿವಸದಲ್ಲಿ ಯಾವ್ದಾದ್ರು ಒಂದು ಸ್ಕೀಮಲ್ಲಿ ಮಾಡಬೇಕು ಅಂತಕ್ಕಂಥ ಚಿಂತನೆ ಇದೆ. ಆಗ ಆ ನೀರು ಒಳಗೆ ಹೋದ್ಮೇಲೆ ಈಗ ಎಸ್ ಟಿ ಪಿ ಕೆಲಸ ಮಾಡ್ತಾ ಇದೆ. ಇಲ್ಲಾಂದ್ರೆ ಎಸ್ ಟಿ ಪಿ ಬಂದ್ ಆಗೋಗಿತ್ತು, ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇದು ನಾವು ಈಗ ನಲವತ್ತು ಕೋಟಿಗೆ ಅಂದ್ರೆ ಐವತ್ತೆರಡು ಕೋಟಿ ಇದು ಜಿ ಎಸ್ ಟಿ ಮತ್ತು ಇನ್ನ ಬೇರೆ ಬೇರೆ ಇದೆಲ್ಲ ತೆಗೆದಾಕಿ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಈಗ ನಿನ್ನೆ ಎಲ್ಲ ಮೊನ್ನೆ ಟೆಂಡರ್ ಕರೆದಿದ್ದಾರೆ. ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಗಡುವಿದೆ. ಅದಾದ್ಮೇಲೆ ಟೆಂಡರ್ ಎಲ್ಲ ಪ್ರಕ್ರಿಯೆ ಆದ್ಮೇಲೆ ಅದು ಒಂದು ಕಾರ್ಯಕ್ರಮ ನಾವು ಮಾಡಲಿದ್ದೇವೆ. ಎಷ್ಟು ಎಷ್ಟು ಕೋಟಿ ಇದು? ಐವತ್ತೆರಡು ಕೋಟಿ. ಯಾಕಂದ್ರೆ ಜಿ ಎಸ್ ಟಿನೂ ಅದರಲ್ಲೇ ಸೇರ್ತದೆ ಹದಿನೆಂಟು ಪರ್ಸೆಂಟ್. ಅದು ಜಿ ಎಸ್ ಟಿ ತೆಗೆದು ಹೇಳೋಕ್ಕಾಗಲ್ಲ ನಾವು. ಜಿ ಎಸ್ ಟಿ ಸೇರಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ ಜಿ ಎಸ್ ಟಿ. ಇದು ಒಂದು ಮಾಡ್ತಾ ಇದ್ದೀವಿ. ಇನ್ನ ನೆಕ್ಕುಂದಿ ಯಾವ ಪರಿಸ್ಥಿತಿ ಇತ್ತು ಅಂತ ಸ್ವಲ್ಪ ಫೋಟೋಗಳು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಅದನ್ನೆಲ್ಲ ತೋರಿಸಿದ್ರೆ ಚೆನ್ನಾಗಿರ್ತಾ ಇತ್ತು. ನೆಕ್ಕುಂದಿ ಕೆರೆ ಹೇಗಿತ್ತು, ಇದು ಗೋಪಸಂದ್ರ ಕೆರೆ ಯಾವ ರೀತಿ ಇತ್ತು, ಏನಾಗಿತ್ತು ಅಂತಕ್ಕಂಥದ್ದು. ಆ ನೆಕ್ಕುಂದಿ ಕೆರೆಯನ್ನ ನಾನು ಗೆದ್ದ ತಕ್ಷಣ ಏನು ಅದಕ್ಕೆ ಯು ಜಿ ಡಿ ನೀರು ಹೋಗ್ತಾ ಇತ್ತು ಅದನ್ನೆಲ್ಲ ಸರಿ ಈಗ ಪಕ್ಕಕ್ಕೆ ಹೋಗುವಂಥದ್ದಕ್ಕೆ ಮಾಡಿಸಿ, ಈಗ ಆ ಕೆರೆಯಲ್ಲಿ ಇದ್ದಂಥ ಅಯಾಸಿಂತ್ ಏನೋ ಗುಡ್ಡೆಗಳ ಗಿಡ ಏನಿತ್ತು ಅದೆಲ್ಲ ಸತ್ತೋಗಿದೆ. ಮೀನು ಮೀನು ಸಾಗಾಣಿಕೆ ಮಾಡ್ತಾ ಇದ್ರು, ಅದನ್ನೆಲ್ಲ ರದ್ದು ಮಾಡಿಸಿದ್ವಿ. ಯಾಕಂದ್ರೆ ಯು ಜಿ ಡಿ ನೀರಲ್ಲಿ ಮೀನು ಸಾಗಣೆ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಮತ್ತು ಕುಡಿಯೋ ನೀರಿನ ಟ್ಯಾಂಕ್ ಇವೆಲ್ಲ ಹತ್ತು ವರ್ಷಗಳು ಬಹಳ ಸೈಲೆಂಟ್ ಆಗಿದ್ರು. ಆ ಯಾವ ಪರಿಸ್ಥಿತಿಗೆ ಬಂತು ಅಂದ್ರೆ ಹಿಂದೆ ನಾಲ್ಕು ಕೋಟಿ ರೂಪಾಯಿ ಎರಡ್ ಸಾವಿರದ ಆರರಲ್ಲಿ ಮಂಜೂರು ಮಾಡಿಸಿದ್ರು. ಬರೀ ಎರಡು ಕೋಟಿ ಬರೀ ಡಿಸಿಲ್ಟ್ ಮಾಡಿಸಿದ್ದೆ ನೆಕ್ಕುಂದಿ ಕೆರೆ ಆ ಸಂದರ್ಭದಲ್ಲಿ. ಸೋಮೇಶ್ವರ ದೇವಸ್ಥಾನದ ಹತ್ರ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಿಸಿದ್ದೆ. ಆದ್ರೆ ಕುಡಿಯೋ ನೀರಿನ ಕೆರೆ ಯಾವ ರೀತಿ ಬದಲಾಯಿತು ಅನ್ನೋದಕ್ಕೆ ಆಶ್ಚರ್ಯ ಆಗುತ್ತೆ. ನಾನು ಪೈಪ್ ಹಾಕ್ಸಿದ್ದೆ, ಸುಮಾರು ಒಂದೂವರೆ ಅಡಿ ಒಂದು ಮುಕ್ಕಾಲು ಅಡಿ ದಪ್ಪ ಇರ್ತಕ್ಕಂಥ ಪೈಪು ಯು ಜಿ ಡಿ ನೀರು ವೆಂಕಟಕೋಟೆ ಕಾಲೋನಿ ಮತ್ತು ಈ ಕಡೆ ಪ್ರದೇಶದಿಂದ ಒಳಗೆ ಹೋಗ್ಬಾರ್ದು ಅಂತ ಪೈಪ್ ಲೈನ್ ಹಾಕ್ಸಿದ್ದೆ. ಆ ಪೈಪ್ ಎಲ್ಲ ಒಡೆದಾಕಿ, ಆ ಆ ಮ್ಯಾನ್ವಲ್ ಎಲ್ಲ ಒಡೆದಾಕಿ ಅಲ್ಲೆಲ್ಲ ಆ ಯು ಜಿ ಡಿ ನೀರೆಲ್ಲ ಕೆರೆಗೆ ಬಿಟ್ಕೊಂಡಿದ್ರು. ಏನು ಮೀನು ಸಾಗಾಣಿಕೆ ಮಾಡಿ ಯಾರು ಮಾಡ್ತಾ ಇದ್ರು ಏನು ಅನ್ನೋದು ಬಹುಶಃ ಬಹಳ ಜನಕ್ಕೆ ಗೊತ್ತಿದೆ. ಇವೆಲ್ಲ ಇವೆಲ್ಲ ಒಂದೊಂದು ಒಂದೊಂದು ಬಗೆಹರಿಸುವಂತ ಕೆಲಸ ಮಾಡಿದ್ವಿ. ನಾನು ಆಗ ನೆಕ್ಕುಂದಿ ಕೆರೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡಿ ನಾವು ಒಂದು ಅಂದಾಜು ತಯಾರು ಮಾಡಿದ್ವಿ ಮೂವತ್ತೈದು ಕೋಟಿಗೆ. ಆ ಮೂವತ್ತೈದು ಕೋಟಿ ಕೂಡ ಬೈರತಿ ಸುರೇಶ್ ಅವರು ಮಂಜೂರು ಮಾಡಿಕೊಟ್ರು ಅಮೃತಲ್ಲಿ, ಅಮೃತ್ ಟು ಯೋಜನೆಯಲ್ಲಿ. ಆದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಸ್ ಅವರು, ರಾಕ್ ಸೈನ್ಸ್ ಅವರು ಇವೆಲ್ಲ ಬಂದು ಸ್ಟಡಿ ಮಾಡಿ ಆ ಕೆರೆನೇ ದೊಡ್ಡದು ಮಾಡಬೇಕು, ಹೊಸದ್ ಮಾಡಬೇಕು, ಮುಂದೆ ಹೆಚ್ಚಿನ ಮಳೆ ನೀರು ಬಂದಾಗ ನೀರು ಶೇಖರಣೆ ಜಾಸ್ತಿ ಆಗಬೇಕು, ಭವಿಷ್ಯತ್ತು ಎರಡ್ ಸಾವಿರದ ಐವತ್ತೆರಡನೇ ಇಸ್ವಿವರೆಗೂ ಚಿಂತಾಮಣಿ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಇದನ್ನ ದೊಡ್ಡದು ಮಾಡಬೇಕು ಅಂತ ಹೇಳಿ ಮಾಡುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ವಿ. ಇವೆಲ್ಲ ಮಾಡುವಂಥದ್ದಕ್ಕೆ ಆಗ ಅವ್ರು ಮೊನ್ನೆ ಒಂದೂವರೆ ತಿಂಗಳಿಂದ ಹೇಳ್ತಾರೆ, ಇಲ್ಲ ಈ ಮೂವತ್ತೈದು ಕೋಟಿ ಸಾಲಲ್ಲ, ಇಲ್ಲ ಇಷ್ಟೊಂದಾಗಲೇ ಟೆಂಡರ್ ಆಗಿ ಪೂಜೆ ಮಾಡ್ಬಿಡ್ತಾ ಇದ್ರು, ಎಂಬತ್ತು ಕೋಟಿ ಬೇಕು ಅಂದ್ರು. ಈಗ ಎಂಬತ್ತು ಕೋಟಿ ಕೂಡ ಸುರೇಶ್ ಅವರು ಒಪ್ಕೊಂಡು ಎಂಬತ್ತು ಕೋಟಿನೂ ಕೊಡುವಂತ ಕೆಲಸ ಮಾಡಿದ್ದಾರೆ. ಇನ್ನ ಎಸ್ಟಿಮೇಟ್ ಎಲ್ಲ ರೆಡಿ ಇದೆ, ಅದು ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಕ್ಲಿಯರ್ ಆಗಿದ ತಕ್ಷಣ ನೆಕ್ಸ್ಟ್ ಟೆಂಡರ್ ಮಾಡ್ತಾರೆ. ಇದ್ರ ಜೊತೆ ಜೊತೆಯಲ್ಲಿ ಅವ್ರು ಕೇಳ್ತಾ ಇದ್ರು, ನಮ್ಗೆ ಬತ್ತಳ್ಳಿ ಅರಸಿನಕೆರೆ ನೀರು ತನ್ನಿ ಅಂತ. ಎಷ್ಟು ಜನಕ್ಕೆ ಎಲ್ಲಿ ಕೊಡಕ್ಕಾಗತ್ತೆ? ಅರಸಿನಕೆರೆ ಎಷ್ಟಿದೆ ನೀರು? ಈ ವರ್ಷ ನೀರು ಮಳೆನೂ ಬರಲಿಲ್ಲ, ನೀರು ಇಲ್ಲ. ಈಗ ಅದಕ್ಕೆ ಕನಂಬಲ್ಲಿ ಕೆರೆಯನ್ನು ನಾವು ದೊಡ್ಡದು ಮಾಡೋಣ, ಶೇಖರಣೆ ಸಾಮರ್ಥ್ಯ ಅಂತೇಳಿ ಅದಕ್ಕೊಂದು ಮೂವತ್ತೈದು ಮೂವತ್ತಾರು ಕೋಟಿದ ಅಂದಾಜು ಮಾಡಿಸಿದ್ದೆ. ಅದೊಂದೇ ಅದು ಸ್ಕೀಮಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು. ಅದು ಕಾರಣಾಂತರದಿಂದ ಏನಾಯಿತು, ನಮಗೆ ಪೂರ್ಣ ಮೂವತ್ತೈದು ಕೋಟಿ ಬರಲಿಲ್ಲ. ಟ್ಯಾಂಕ್ಸ್ ಅಂಡ್ ಪಾರ್ಕ್ಸ್ ಡೆವಲಪ್ಮೆಂಟ್ ಅಲ್ಲಿ ಹನ್ನೆರಡು ಕೋಟಿ ಮಾತ್ರ ಕೊಟ್ಟಿದ್ದಾರೆ ಮಂಜೂರಾಗಿ. ಆದ್ರೆ ಹನ್ನೆರಡು ಕೋಟಿಯಲ್ಲಿ ಆಗಲ್ಲ ಅಂತೇಳಿ ಈಗ ಮತ್ತೆ ರೀಎಸ್ಟಿಮೇಟ್ ಮಾಡಿಸಿದ್ದೀವಿ. ಮತ್ತೆ ಅದಕ್ಕೆ ಇನ್ನೊಂದು ಮೂವತ್ತು ಕೋಟಿ ಅಂತೇಳಿ ಒಟ್ಟು ನಲವತ್ತೆರಡು ಕೋಟಿದು ಪ್ರಸ್ತಾವನೆ. ಈಗ ಮತ್ತೆ ಅದನ್ನ ನಾವು ಪ್ರಯತ್ನ ಮಾಡ್ತಾ ಇದೀವಿ, ಅದನ್ನು ಮಂಜೂರು ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹನ್ನೆರಡು ಕೋಟಿ ಜೊತೆಗೆ ಇನ್ನು ಹೆಚ್ಚುವರಿ ಮೂವತ್ತು ಕೋಟಿ ಕೊಡೋದಕ್ಕೆ ಸುರೇಶ್ ಅವರು ಒಪ್ಕೊಂಡಿದ್ದಾರೆ. ಅದು ಸದ್ಯದಲ್ಲೇ ಇನ್ನೊಂದು ಸ್ಕೀಮಲ್ಲಿ ಮಂಜೂರು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಒಂದು ಪ್ರಯತ್ನ ಆಗ್ತಾ ಇದೆ. ಬತ್ತಳ್ಳಿ ಅರಸಿನಕೆರೆ ಅದರ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತೇಳಿ ಒಂದು ಮುನ್ನೂರೈವತ್ತು ನಾನ್ನೂರು ಮೀಟರ್ ಕೆಳಗಡೆ ನಾವು ಮತ್ತೊಂದು ಅದಕ್ಕೆ ದೊಡ್ಡದಾಗಿ ಡ್ಯಾಮ್ ತರ ಕಟ್ಟಬೇಕು. ಆ ಅದು ಇವೆರಡು ಒಂದೇ ಒಟ್ಟು ಮಾಡಬೇಕು. ಆ ಇರುವಂತ ಕೆರೆ ಕಟ್ಟೆನ ತೆಗೆದು ಆ ನೀರು ಈ ನೀರು ಒಟ್ಟಿಗೆ ಆದಾಗ ಸುಮಾರು ಮೂವತ್ತ ಮೂವತ್ತೇಳು ಎಲ್ ಪಿ ಸಿ ಮೂವತ್ತೇಳು ಎಮ್ ಎಲ್ ಡಿ ಇರುವಂಥದ್ದನ್ನ ಸುಮಾರು ನೂರು ಎಮ್ ಎಲ್ ಡಿ ಅಂದ್ರೆ ಮಿಲಿಯನ್ ಲೀಟರ್ಸ್ ಪರ್ ಡೇ ನೂರು ಎಮ್ ಎಲ್ ಡಿಗೆ ಸಾಮರ್ಥ್ಯ ಹೆಚ್ಚು ಮಾಡುವಂಥದ್ದಕ್ಕೆ ನಾವು ಯೋಜನೆ ತಯಾರು ಮಾಡಿದ್ದೀವಿ. ನಾನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅದರ ಮಂಜೂರಾತಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲಿ ಆಗಿಲ್ಲ ಅಂದ್ರೆ ನಾನು ವಿಶ್ವೇಶ್ವರಯ್ಯ ಜಲ ನಿಗಮದಲ್ಲಿ ಮುಂದೆ ಅದನ್ನ ಮಂಜೂರು ಮಾಡಿಸ್ಕೊಳ್ಳುವಂಥ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದು ಕುಡಿಯೋ ನೀರಿನ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಾವು ಚಿಂತಾಮಣಿ ಬೆಳವಣಿಗೆಯನ್ನ ಗಮನದಲ್ಲಿಟ್ಕೊಂಡು ಇದೆಲ್ಲ ದೊಡ್ಡದಾಗಿ ಮಾಡಬೇಕು, ನಾಳೆ ನೀರಿನ ಸಮಸ್ಯೆ ಆಗಬಾರ್ದು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಇವೆಲ್ಲ ಎಲ್ಲಿಂದ ಆಗ್ತಾ ಇದೆ? ಇವೆಲ್ಲ ಹೇಗ್ ಬಂತು? ಇವೆಲ್ಲ ನೀವು ಯೋಚನೆ ಮಾಡಬೇಕು. ಇವೆಲ್ಲ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಇದರಲ್ಲಿ ಹನ್ನೆರಡು ಕೋಟಿ ಜೊತೆಗೆ ಮೂರು ಕೋಟಿ ಪಾರ್ಕ್ಗಳಿಗೆ ಒಂದು ನಾಲ್ಕೈದು ಪಾರ್ಕ್ ಆಯ್ಕೆ ಮಾಡಿದ್ದೀವಿ. ಕನ್ಸಲ್ಟೆನ್ಸಿ ಏಜೆನ್ಸಿ ಅವರು ಡಿಸೈನ್ ಮಾಡ್ತಾ ಇದ್ದಾರೆ. ಅದನ್ನು ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡ್ತೇವೆ. ಇನ್ನು ಉದಾಹರಣೆಗೆ ಈಗ ಮತ್ತೆ ಒಂದು ಸ್ಕೀಮ್ ಡಲ್ಟ್ ಅಂತಕ್ಕಂಥ ಸ್ಕೀಮಲ್ಲಿ Directorate of Urban Land Transport ಅಂತೇಳಿ ಡಲ್ಟ್ ಅಂತಕ್ಕಂಥ ಯೋಜನೆಯನ್ನು ನಾನು ಹುಡುಕಿದೆ. ಅದಿತ್ತು, ಬಹಳ ಜನಕ್ಕೆ ಗೊತ್ತಿರಲಿಲ್ಲ. ಬರೀ ಬಸ್ ಸ್ಟ್ಯಾಂಡ್ಗೆ ಅದಕ್ಕೆ ಇದಕ್ಕೆ ಕೊಟ್ಬಿಡ್ತಾ ಇದ್ರು ದುಡ್ಡು. ಅದನ್ನ ನಮ್ಮ ಸುರೇಶ್ ಅವರ, ಬೈರತಿ ಸುರೇಶ್ ಅವರ ಸಹಕಾರದಿಂದ ಇವತ್ತು ಮಾಡ ನಮ್ಮ ಕನಂಪಲ್ಲಿ ಕೆರೆಯಿಂದ ಓಟಿಕೆರೆ ಕೆಳಗಡೆ ಇರೋದನ್ನ ಓಟಿಕೆರೆ ಅಂತಾರೆ, ಅಲ್ಲಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ವರೆಗೂ ಎಂಟು ಕೋಟಿ ಮೂವತ್ತು ಲಕ್ಷ ಟೆಂಡರ್ ಪ್ರಕ್ರಿಯೆ ಆಗಿದೆ. Final letter of acceptance L O A ಕೊಡಬೇಕು, ಅದನ್ನ ಇದ್ರಲ್ಲಿ ಸೇರಿಸಿಲ್ಲ ನಾವು. ಇವತ್ತಿನ ಉದ್ಘಾ ಏನೋ ಶಂಕುಸ್ಥಾಪನೆಯಲ್ಲಿ ಸೇರಿಸಿದ ಕಾರಣ ಯಾಕಂದ್ರೆ ಈ ಒಂದೊಂದು ಪ್ರತ್ಯೇಕ ಆಗ್ಬೇಕು, ಪ್ರತ್ಯೇಕ ಆಗ್ಬೇಕು, ಒಂದೊಂದು ಸಪರೇಟ್ ಆಗಿ ಜನಗಳಿಗೆ ತಿಳುವಳಿಕೆ ಬರಬೇಕು, ಗೊತ್ತಾಗಬೇಕು ಅಂತೇಳಿ ಅದನ್ನ ನಾವು ಇದರಲ್ಲಿ ಸೇರಿಸಿಲ್ಲ. ಅದೇ ಸ್ಕೀಮಲ್ಲಿ ಈಗಾಗಲೇ ಜಗದೀಶ್ ಅವರು ಅಥವಾ ಅಕ್ಷಯ್ ಅವರು ಯಾರು ಇದು ಅದು ಕೂಡ ನಂತರ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಅದು ಎಲ್ ಒ ಎ ಆಗಬೇಕು. ನಮ್ಮ ಕೋಲಾರ ಸುಭಾಷ್ ಚಂದ್ರ ಬೋಸ್ ವೃತ್ತ, ಅಲ್ಲಿ ವಾಲ್ಮೀಕಿ ಸರ್ಕಲ್, ಬಾಗೇಪಲ್ಲಿ ಸರ್ಕಲ್, ಅಲ್ಲಿ ಅದು ಒಂದು ಕೋಟಿ ರೂಪಾಯಿದು ಅದು ಇದು ಡಲ್ಟಲ್ಲಿ ಮಾಡುವಂಥದ್ದು. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ ರಾಮಕುಂಟೆ, ರಾಮಕುಂಟೆ ಜಾಗನ ನಮ್ಮ ತಂದೆಯವರು ಬಹಳ ಹಿಂದೆನೆ ಬೇಕು. ಈ ನಮ್ಮ ಮೆಕ್ಯಾನಿಕ್ಗಳು ಎಲ್ಲಂದ್ರಲ್ಲಿ ರಿಪೇರಿ ಮಾಡ್ತಾರೆ ಟೂ ವೀಲರ್ಸು ಮತ್ತು ಈಗ ಈಗ ಟಾಟಾ ಏಸ್ ಯಾರೆಷ್ಟು ಬಾಡಿಗೆ ಕೊಟ್ಟಿದ್ದಾರೆ ದಾಖಲೆ ಇಲ್ಲ. ಇದು ಆಡಳಿತದ ಕಾರ್ಯವೈಖರಿ, ಇದು ಇವರು ಮಾಡಿರ್ತಕ್ಕಂಥ ಆಡಳಿತದ ಕಾರ್ಯವೈಖರಿ ಅಂತಕ್ಕಂಥದ್ದನ್ನ ಇವತ್ತು ಅಲ್ಲಿ ನಾವು ಈಗಾಗಲೇ ಅಲ್ಲಿ ಅವಾಗ ರಿಪೇರಿ ಮಾಡಿದ್ದು ಬಿಲ್ಡಿಂಗ್ ಬಿದ್ದೋಗಂತ ಬಿಲ್ಡಿಂಗ್, ಕೆಲವು ಕಡೆ ರೂಫ್ ಎಲ್ಲ ಬಂದಿದೆ, ಕೆಲವು ಕಡೆ ಪೇವ್ಮೆಂಟ್ ಕಿತ್ತೋಗಿದೆ, ಇವೆಲ್ಲ ಆಗಿದೆ. ಅದ್ರ ಜೊತೆಗೆ ನಗರದ ಹೃದಯ ಭಾಗದಲ್ಲಿ ಎಂ ಜಿ ಏನೋ ಬೆಂಗಳೂರು ರಸ್ತೆ ಅಲ್ಲಿ ಎಂ ಜಿ ರಸ್ತೆಯಲ್ಲಿ ಇರುವಂತ ಫುಟ್ಪಾತ್ ಅಲ್ಲಿ ವ್ಯಾಪಾರ ಬಿಸಿಲಲ್ಲಿ ಮಾಡುವಂಥವ್ರಿಗೆ ಒಂದು ಒಳ್ಳೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಹೇಳಿ ಅಲ್ಲಿ ನಾವು ರ್ಯಾಂಪ್ ಎಲ್ಲ ಹಾಕಿ ಫಸ್ಟ್ ಫ್ಲೋರ್ ಅಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ದೊಡ್ಡ ಒಂದು ಉತ್ಕೃಷ್ಟವಾದಂಥ ಒಂದು ಒಂದು ಇದನ್ನ ಡಿಸೈನ್ ಅನ್ನು ಮಾಡಿಸಿದ್ದೀವಿ, ಒಂದು ವಿನ್ಯಾಸವನ್ನು ಮಾಡಿಸಿದ್ದೀವಿ. ಅದಕ್ಕೆ ನಾವು ಕೆ ಯು ಡಿ ಎಫ್ ಸಿಯಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿದು ಒಂದು ಯೋಜನೆ ಮಂಜೂರು ಮಾಡ್ಸಿದ್ದೀವಿ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಅವರು ಸಾಲ ಕೊಡ್ತಾರೆ, ಮೂವತ್ತು ಪರ್ಸೆಂಟ್ ನಗರಸಭೆಯ ನಮ್ಮ I D S M ಟಿಯಲ್ಲಿ ನಾವೀಗ ಸುಮಾರು ನಾಲ್ಕು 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 ಕೋಟಿ ರೂಪಾಯಿ ಅವ್ರಿಗಿದೆ. ಮೊನ್ನೆ ಎಲ್ಲ ವಸೂಲಿ ಮಾಡಿದ್ದೀವಿ, ಇನ್ನೂ ವಸೂಲಿ ಮಾಡುವಂಥದ್ದಿದೆ. ಅವೆಲ್ಲ ಬಾ ಅವೆಲ್ಲ ಬಾಕಿ ಎಲ್ಲ ವಸೂಲಿ ಮಾಡಿದ್ರೆ ಸುಮಾರು ನಮಗೆ ದುಡ್ಡಾಗುತ್ತೆ. ನಾವೀಗ ಇಪ್ಪತ್ತೊಂದು ಇಪ್ಪತ್ತೆರಡು ಕೋಟಿದು ಎಸ್ಟಿಮೇಟ್ ಈಗ ಫೈನಲ್ ಆಗ್ತಾ ಇದೆ, ಟೆಂಡರ್ ಕರೆಯುವಂತ ಕೆಲಸ ಮಾಡ್ತೀವಿ. ಇದು ಅದು ನೋಡ್ಬೇಕು. ಆಮೇಲೆ ಲೆಕ್ಕ ನಾವೇನಾದ್ರು ಲೆಕ್ಕ ಲೆಕ್ಕ ಜನದ ಮುಂದೆ ಇರಲಿ, ಚಿಂತಾಮಣಿ ಜನನೇ ಅರ್ಥ ಮಾಡ್ಕೊಳ್ಳಿ, ಯಾರ ಲೆಕ್ಕ ಸರಿ ಯಾರ ಲೆಕ್ಕ ತಪ್ಪು ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ನಾನು ನಾನು ಅವರು ಮತ್ತೊಬ್ಬರು ಅಲ್ಲ ಅಂತಕ್ಕಂಥ ಮಾತು. ಈಗ ಅಲ್ಪ.